ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಡಿಯೋ ಏನೆಂದರೆ ಶಂಕುಪುಷ್ಪ ಹೂವಿನ ಆಯುರ್ವೇದದ ಉಪಯೋಗಗಳನ್ನು ಇಂದು ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ. ಈ ಶಂಕುಪುಷ್ಪವು ದೇವರಿಗೆ ತುಂಬ ಪ್ರಿಯವಾದದ್ದು, ಶಿವನಿಗೆ ತುಂಬ ಪ್ರಿಯವಾದದ್ದು ಇದು. ಮತ್ತು ಏನೇನಕ್ಕೆ ಉಪಯೋಗ ಆಗುತ್ತೆ ಅಂದರೆ ಕಿಡ್ನಿ ಸಮಸ್ಯೆ ಇರೋರಿಗೆ, ಕಿಡ್ನಿ ವೈಫಲ್ಯ ಇರುತ್ತೆ, ಮತ್ತು ಮೂತ್ರಪಿಂಡದ ಸಮಸ್ಯೆ ಇರುವವರು ಇದನ್ನು ಪ್ರತಿದಿನ ಈ ಹೂವನ್ನು ಒಂದು ಮುಷ್ಟಿಯಷ್ಟು ತೆಗೆದುಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ, ಬಿಸಿ ನೀರಲ್ಲಿ ಕುದಿಸಿ ಕುದಿಸಿ ಇದ್ರ ಜೊತೆಗೆ ಒಬ್ಬ ಶುಂಠಿಯನ್ನು ಹಾಕಿ ಹಾಕಿ ಕಷಾಯ ಥರ ಮಾಡಿಬಿಟ್ಟು ಪ್ರತಿದಿನ ಕುಡಿಯೋದ್ರಿಂದ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ಇದು ಬೇರು ಕಾಂಡದಿಂದ ಹಿಡಿದು ಎಲ್ಲ ರೀತಿಯ ಔಷಧಿ ಉಪಕರಣಗಳಿಗೆ ಇದನ್ನು ಬಳಸುತ್ತಾರೆ. ಪ್ರತಿದಿನ ಇದನ್ನು ಬೆಳಗ್ಗೆ ಮತ್ತು ಸಂಜೆ ಕಷಾಯ ಥರ ಮಾಡಿ ಕುಡಿಯೋದ್ರಿಂದ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ತುಂಬ ಉತ್ತಮವಾದ ಗಿಡಮೂಲಿಕೆ ಹೂವು ಗಿಡ ಇದು. ಶಂಕು ಅಂದರೆ ಶಂಕುವಿನ ಆಕಾರ ಇರುವುದರಿಂದ ಇದರಲ್ಲಿ ಎರಡು ಥರ ಹೂವುಗಳು ಬರ್ತವೆ, ಬಿಳಿ ಶಂಕು ಪುಷ್ಪ, ನೀಲಿ ಶಂಖಪುಷ್ಪ. ಈ ನೀಲಿ ಶಂಖಪುಷ್ಪದ ಮಾಹಿತಿಯನ್ನು ನಾನು ಇಂದು ತಿಳಿಸಿಕೊಡ್ತಿದ್ದೇನೆ. ತುಂಬ ಆರೋಗ್ಯಕರವಾದ ಗುಣಗಳು ಈ ಪುಷ್ಪದಲ್ಲಿ ಇದೆ ಸ್ನೇಹಿತರೆ. ಪ್ರತಿದಿನ ಉಪಯೋಗಿಸಿ, ಒಳ್ಳೆಯ ಬೆನಿಫಿಟ್ ಇದೆ. ಮತ್ತು ಇದನ್ನು ಎಲ್ಲ ಗಿಡಮೂಲಿಕೆ ಔಷಧೀಯ ಗುಣವು ಇರುವುದರಿಂದ ಟ್ಯಾಬ್ಲೆಟ್ಸು, ಮಾತ್ರೆಗಳು, ಔಷಧಿ ಉಪಯೋಗ ಕೂಡ ಇದನ್ನು ಉಪಯೋಗಿಸುತ್ತಾರೆ ಸ್ನೇಹಿತರೆ. ಇನ್ನು ಈ ಥರ ಅನೇಕ ರೀತಿಯ ಗಿಡಮೂಲಿಕೆಗಳ ಬಗ್ಗೆ ನಿಮಗೆಲ್ಲ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ನೇಹಿತರೆ, ಅರ್ಧ ತಲೆನೋವು ಇರುವವರು ಪ್ರತಿದಿನ ಬೆಳಿಗ್ಗೆ ಇದರ ಕಷಾಯ ಕುಡಿಯುವುದರಿಂದ ಅರ್ಧ ತಲೆನೋವು ಬೇಗನೆ ವಾಸಿಯಾಗುತ್ತೆ. ಮತ್ತು ರಕ್ತ ಸಂಚಾರ ಸ್ವಲ್ಪ ಏರುಪೇರು ಇರುವಂತಹ ಕುಡಿದರೆ ಇದನ್ನು ಬೇಗನೆ ವಾಸಿಯಾಗುತ್ತೆ ಸ್ನೇಹಿತರೆ. ಇದು ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ ಹೂವಾಗಿರುವುದರಿಂದ ದೂರವಾಗುತ್ತೆ. ಮತ್ತು ಶನಿ ದೋಷವೇನಾದರೂ ಇದ್ದರೆ, ಶನಿ ಕಾಟ ಏನಾದರೂ ನಿಮಗೆ ಇದ್ದರೆ ಅದು ತುಂಬ ಬೇಗನೆ ನಿವಾರಣೆಯಾಗುತ್ತೆ. ಶನಿ ದೇವರಿಗೆ ಬೆಳಿಗ್ಗೆ ಮತ್ತು ಸಂಜೆ ಶನಿವಾರ ದಿನವೂ ಇದನ್ನು ಅರ್ಪಿಸುವುದರಿಂದ, ಶನಿ ದೇವರಿಗೆ ಅರ್ಪಿಸುವುದರಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳೆಲ್ಲ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಬಡವರು ಕೂಡ ಶ್ರೀಮಂತರಾಗುವ ಒಂದು ಯೋಗವಿರುತ್ತೆ ಸ್ನೇಹಿತರೆ. ಈ ಹೂವನ್ನು ಹಣ ಇಡುವ ಜಾಗದಲ್ಲಿ ಇಟ್ಟು ಪೂಜಿಸುವುದರಿಂದನೂ ತುಂಬ ಆರ್ಥಿಕ ಸಂಕಷ್ಟದಿಂದ ದೂರವಿರಬಹುದು. ಪ್ರತಿದಿನ ಇದನ್ನು ಕಷಾಯದ ರೀತಿ ಮಾಡಿ ಕುಡಿಯುವುದರಿಂದ ತುಂಬಾ ಬೆನಿಫಿಟ್ ಇದೆ ಸ್ನೇಹಿತರೆ. ಇದನ್ನು ಶಿವನಿಗೂ ಪಾರ್ವತಿ ದೇವರಿಗೂ ತುಂಬಾ ಪ್ರಿಯವಾದದ್ದು. ದೇವರಿಗೆ ಪ್ರತಿದಿನ ಬೆಳಿಗ್ಗೆ ಬೆಳಿಗ್ಗೆ ಮತ್ತು ಸಂಜೆ ಅರ್ಪಿಸುವುದರಿಂದ ಏನೇ ನಿಮ್ಮ ಕಷ್ಟಗಳಿರಲಿ, ಕಷ್ಟ ನಿವಾರಣೆಗಳು ಬೇಗನೆ ನಿವಾರಣೆಯಾಗುತ್ತೆ. ಸಾಲ ಬಾಧೆ ಇದ್ದರೂ ಕೂಡ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಏನೇ ಕಷ್ಟ ಇದ್ದರೂ ಕೂಡ ತುಂಬ ಬೇಗನೆ ನಿಮಗೆ ಫಲ ಕೊಡುತ್ತೆ ಸ್ನೇಹಿತರೆ. ಈ ಹೂವು ತುಂಬ ಅದ್ಭುತವಾದ ಹೂವು ಅಂತಲೇ ಹೇಳ್ಬೋದು. ಶಂಕು ಹೂವಿನಿಂದ ತುಂಬಾ ಬೆನಿಫಿಟ್ ಇದೆ ಸ್ನೇಹಿತರೆ. ಇದರ ಬೇರು ಕಾಂಡಗಳ ಬೇರನ್ನು ನುಣ್ಣಗೆ ತೇದಿ ಗಾಯಗಳಿಗೆ ಲೇಪನೆ ಮಾಡುವುದರಿಂದ ಗಾಯಗಳು ತುಂಬ ಬೇಗನೆ ವಾಸಿಯಾಗುತ್ತೆ. ಈ ಬೇರನ್ನು ದೇವರ ಫೋಟೋದ ಹತ್ತಿರ ಇಟ್ಟು ಪೂಜಿಸುವುದರಿಂದಲೂ ನಿಮ್ಮ ಕಷ್ಟಗಳು ಯಾವುದೇ ಮಾಟ ಮಂತ್ರ ಮಾಡಿಸುವಂಥದ್ದು ಯಾವುದು ಕೂಡ ತಾಕುವುದಿಲ್ಲ. ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. Thank you, ಧನ್ಯವಾದಗಳು.